ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮ್ಮ ಹತ್ರ ಒಂದು ಇಂಟ್ರೆಸ್ಟಿಂಗ್ ಸಂಗತಿಯೊಂದಿಗೆ ಬಂದಿದ್ದೀನಿ. ಅದೇನು ಅಂದರೆ, ನಮ್ಮ ಕೂದಲಿನ ಆರೋಗ್ಯನ ನಾವು ಮನೆಯಲ್ಲೇ ಪರೀಕ್ಷೆ ಮಾಡ್ಕೋಬೋದು. ನಮ್ಮ ಕೂದಲು ಎಷ್ಟು ಆರೋಗ್ಯವಾಗಿದೆ, ಯಾವ ಕಂಡೀಷನ್ನಲ್ಲಿದೆ ಅಂತ ನೀವೇ ಸ್ವತಃ ಪರೀಕ್ಷೆ ಮಾಡ್ಕೊಳ್ಬೋದು. ಅದನ್ನು ನೀವು ತಿಳ್ಕೊಂಡ್ರೆ ಯಾವ ರೀತಿ ನಿಮ್ಮ ಕೂದಲಿನ ಕಂಡೀಷನ್ನ ನೋಡಿಕೊಂಡು ಯಾವ ರೀತಿ shampoo, conditioner, oil, hair mask ಬಳಸ್ಬೋದು ಅನ್ನೋದು ನಿಮಗೆ ಒಂದು ಐಡಿಯಾಸ್ ಬರುತ್ತೆ. ಪೋರೋಸಿಟಿ, ಹೇರ್ ಪೋರೋಸಿಟಿ ಅಂದರೆ ಕೂದಲಿನ ರಂಧ್ರತೆ ಅಂತ. ನಮ್ಮ ಕೂದಲಿನ ರಂಧ್ರತೆ ಅಂದರೆ ನಮ್ಮ ಕೂದಲು ಎಷ್ಟು ತೇವಾಂಶವನ್ನು ಹೀರ್ಕೊಳ್ಳುತ್ತೆ ಮತ್ತು ಎಷ್ಟು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುತ್ತೆ ಅನ್ನೋದನ್ನ ನಾವು ಕೂದಲಿನ ರಂಧ್ರತೆ ಅಂತ ಕರಿತೀವಿ. ಇದು ಕೂದಲಿನ ಹೊರಭಾಗದ ಲೇಯರು ಎಷ್ಟು ಆರೋಗ್ಯವಾಗಿದೆ ಅನ್ನೋದರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಕೂದಲಿನ ಹೊರಭಾಗದ ಲೇಯರ್ನ ಅಂದರೆ ಔಟರ್ ಲೇಯರ್ನ ಕ್ಯೂಟಿಕಲ್ ಅಂತ ಕರಿತೀವಿ. ನಾವು ಕೂದಲಿನ ರಂಧ್ರತೆನ ಮೂರು ವಿಧಗಳಾಗಿ ವಿಂಗಡಿಸ್ತೀವಿ: low porosity, medium porosity, high porosity ಅಂತ. ಕೂದಲಿನ ರಂಧ್ರತೆ ಎಷ್ಟಿದೆ ಅನ್ನೋದ್ರ ಮೇಲೆ ನೀವು ಯಾವ ರೀತಿ ನೀರನ್ನ ಬಳಸಬೇಕು ಅನ್ನೋದನ್ನ ಡಿಸೈಡ್ ಮಾಡ್ಬೋದು. ಉದಾಹರಣೆಗೆ ನಿಮಗೆ ನೀರು ಮುನ್ಸಿಪಾಲ್ಟಿಯಿಂದ ಸಪ್ಲೈ ಆಗ್ತಾ ಇದ್ರೆ ಮುನ್ಸಿಪಾಲ್ಟಿ ನೀರನ್ನ ಕ್ಲೋರಿನೇಷನ್ ಮಾಡಿರ್ತಾರೆ. ಅದರಲ್ಲಿ ಏನಾದರೂ ಕ್ಲೋರಿನೇಷನ್ ಜಾಸ್ತಿ ಇದ್ದರೆ ನಿಮ್ಮ ಕೂದಲು ಉದುರೋದು ಮತ್ತು ಜಾಸ್ತಿ ಡ್ರೈ ಹೇರ್ ಆಗುವಂಥದ್ದು, ಸ್ಪ್ಲಿಟ್ ಹೇರ್ ಆಗುವಂಥದ್ದು ಆಗುತ್ತೆ. ಮತ್ತು ನೀವೇನಾದರೂ ಬೋರ್ವೆಲ್ ನೀರು ಯೂಸ್ ಮಾಡ್ತಾ ಇದ್ರೆ ಕೆಲವೊಂದು ಬೋರ್ವೆಲ್ ನೀರು ಹಾರ್ಡ್ ವಾಟರ್ ಇರುತ್ತೆ, ಕೆಲವೊಂದು ಬೋರ್ವೆಲ್ ನೀರಲ್ಲಿ ಸುಣ್ಣದಂಶ ಜಾಸ್ತಿ ಇರುತ್ತೆ. ಆವಾಗ್ಲೂ ಕೂಡ ನಿಮಗೆ ಕೂದಲು ಉದುರೋದು, ಡ್ರೈ ಹೇರ್ ಆಗೋದು ಮತ್ತು ಸ್ಪ್ಲಿಟ್ ಹೇರ್ ಆಗೋದು ಆಗುತ್ತೆ. ನೀವು ಕೂದಲಿನ ರಂಧ್ರತೆಯ ಟೆಸ್ಟ್ ಮಾಡ್ಕೊಂಡ್ಮೇಲೆ ನೀವು ಯಾವ ರೀತಿ ಶಾಂಪು ಯೂಸ್ ಮಾಡಬೇಕು, ಕಂಡೀಷ್ನರ್ ಯೂಸ್ ಮಾಡಬೇಕು, ಸೀರಮ್ ಯೂಸ್ ಮಾಡಬೇಕು, ಮತ್ತು ನಮ್ಮ ಮನೆ ಮದ್ದಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಮಾಡಿರೋ ಮನೆ ಮದ್ದನ್ನ ಯೂಸ್ ಮಾಡಬೇಕು, ಮತ್ತು ಯಾವ ರೀತಿ ಆಯಿಲ್ನ ಯೂಸ್ ಮಾಡಬೇಕು, ಮತ್ತು ಕೆರೆಟಿನ್ ಟ್ರೀಟ್ಮೆಂಟು, ಯಾವ ಕೆರೆಟಿನ್ ಟ್ರೀಟ್ಮೆಂಟಲ್ಲಿ ಯಾವ ಕೆರೆಟಿನ್ ಟ್ರೀಟ್ಮೆಂಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ಕೋಬೋದು. ನಾನೀಗಾಗಲೇ ಕೆರೆಟಿನ್ ಟ್ರೀಟ್ಮೆಂಟ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಕೆರೆಟಿನ್ ಅಂದರೆ ಏನು, ಕೆರೆಟಿನ್ ಟ್ರೀಟ್ಮೆಂಟ್ ಪ್ರೋಸೆಸ್ ಏನು, ಕೆರೆಟಿನ್ ಟ್ರೀಟ್ಮೆಂಟು ನಮಗೆ ಹೇಗೆಲ್ಲ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವು ಆ ವಿಡಿಯೋನು ಕೂಡ ನೋಡ್ಬೋದು. ಯಾವ್ಯಾವ ಕಾರಣಕ್ಕೆ ನಮ್ಮ ಕೂದಲಿನ ಪೋರೋಸಿಟಿ ಅಂದರೆ ಹೇರ್ ಪೋರೋಸಿಟಿ ಕಡಿಮೆ ಆಗುತ್ತಪ್ಪ ಅಂತ ತಿಳ್ಕೊಳ್ಳೋದಾದರೆ, ಜೆನೆಟಿಕ್ಕು ಅಂದರೆ ಅನುವಂಶೀಯತೆ. ನಮ್ಮ ಫ್ಯಾಮಿಲಿನಲ್ಲಿ ನಮ್ಮ ಅಜ್ಜಿ ತಾತ, ನಮ್ಮ ತಂದೆ ತಾಯಿ ಇವ್ರು ಯಾರಿಗಾದ್ರೂ ಹೇರ್ ಪೋರೋಸಿಟಿ ಕಡಿಮೆ ಇದ್ದರೆ ಮಕ್ಳಿಗೂ ಸಹ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಓವರ್ ವಾಷಿಂಗು ಅಂದರೆ ಈ ಕೆಲವೊಬ್ಬರು ತುಂಬ ಸತಿ ಹೇರ್ ವಾಶ್ ಮಾಡ್ತಾನೆ ಇರ್ತಾರೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಈ ರೀತಿ ಓವರಾಗಿ ಹೇರ್ ವಾಶ್ ಮಾಡಿದ್ರು ಕೂಡ ನಮ್ಮ ಕೂದಲಲ್ಲಿ ಇರುವಂತಹ ತೇವಾಂಶ ಕಡಿಮೆ ಆಗುತ್ತೆ, ಮತ್ತು ಅದ್ರ ಹೊಳಪುನ ಕೂದಲು ಕಳ್ಕೊಳ್ಳುತ್ತೆ. ಮತ್ತು ಬ್ಲೋ ಡ್ರೈಯಿಂಗು, ತುಂಬ ಬ್ಲೋ ಡ್ರೈಯಿಂಗ್ ಮಾಡೋದ್ರಿಂದನೂ ಕೂಡ ನಮ್ಮ ಹೇರು ಕೂದಲಿನ ಸಾಂದ್ರತೆನ ಕಳ್ಕೊಳ್ಳುತ್ತೆ. ಮತ್ತು ಹೆಚ್ಚು ಹೆಚ್ಚಾಗಿ ನಾವು ಹೇರ್ ಮಾಸ್ಕ್ಗಳನ್ನ ಬಳಸ್ತಿರ್ತೀವಿ. ತುಂಬ ಹೇರ್ ಮಾಸ್ಕ್ಗಳನ್ನ ನಾವು ಬಳಸಿದ್ರೂ ಕೂಡ ನಮ್ಮ ಕೂದಲಿನ ರಂಧ್ರತೆ ಕಡಿಮೆ ಆಗುತ್ತೆ. ಹೈ ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೂ ಕೂಡ ಕೂದಲಿನ ರಂಧ್ರತೆ ಕಡಿಮೆ ಆಗುವ ಚಾನ್ಸಸ್ ಇರುತ್ತೆ. ಮತ್ತು ಪದೇ ಪದೇ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ಕೋತಿರ್ತಾರೆ. ಅದರಲ್ಲಿ ನಾವು ಕೂದಲಿಗೆ ಶಾಖ ಕೊಟ್ಟು ಮಾಡೋದ್ರಿಂದ ಕೂದಲು ತುಂಡಾಗೋದು ಮತ್ತು ಕೂದಲಿನ ರಂಧ್ರತೆ ಕಡಿಮೆ ಆಗೋದು ಎಲ್ಲ ಆಗುತ್ತೆ. ಹೆಚ್ಚು ಹೇರ್ ಬ್ಲೀಚಿಂಗ್ನ ಮಾಡಿಸಿದ್ರೂ ಕೂಡ ಕೂದಲಿನ ರಂಧ್ರತೆ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಇವೆಲ್ಲ ಕೂದಲಿನ ಔಟರ್ ಲೇಯರ್ನ ಡ್ಯಾಮೇಜ್ ಮಾಡೋದ್ರಿಂದ ನಮ್ಮ ಕೂದಲಿನ ರಂಧ್ರತೆ ಕಡಿಮೆ ಆಗುತ್ತೆ. ನಾನಿವಾಗ ನಿಮಗೆ ಕೂದಲಿನ ರಂಧ್ರತೆ ಟೆಸ್ಟ್ನ ಹೇಗೆ ನೀವೇ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಕೈ ನೀಟಾಗಿ ಒಣಗಿರಬೇಕು, ಕೈಯಲ್ಲಿ ತೇವಾಂಶ ಇರಬಾರ್ದು ಮತ್ತು ಆಯಿಲ್ ಕಂಟೆಂಟನ್ನು ಕೂಡ ಇರಬಾರ್ದು. ನೀಟಾಗಿ ಡ್ರೈ ಆಗಿರಬೇಕು, ಕೈಯು ಡ್ರೈ ಆಗಿರಬೇಕು ಮತ್ತು ನಮ್ಮ ಕೂದಲಲ್ಲೂ ಕೂಡ ಯಾವುದೇ ರೀತಿಯಾದಂಥ ಆಯಿಲ್ ಇರಬಾರ್ದು. ನೀಟಾಗಿ ವಾಶ್ ಮಾಡಿಕೊಂಡು ಕೂದಲು ಕೂಡ ಡ್ರೈ ಆಗಿರಬೇಕು. ಮೊದಲು ಒಂದಿಷ್ಟು ಕೂದಲನ್ನ ತಗೋಬೇಕು, ತಗೊಂಡು ಹಿಂಗೆ ಮೇಲಿಟ್ಕೋಬೇಕು. ಮೇಲಿಟ್ಕೊಂಡು ಮೇಲಿಂದ ನಮ್ಮ ಬೆರಳು ತುದಿಯಿಂದ ಹಿಂಗೆ ಸ್ಲೈಡ್ ಮಾಡಬೇಕು, ಹಿಂಗೆ ಸ್ಲೈಡ್ ಮಾಡ್ತಾ ಬರಬೇಕು. ಮತ್ತು ನೆಕ್ಸ್ಟು ಹೀಗೆ ಮುಂದಕ್ಕೆ ಇಟ್ಕೊಂಡು ಮುಂದೆನೂ ಕೂಡ ಹೀಗೆ ಸ್ಲೈಡ್ ಮಾಡ್ತಾ ಬರಬೇಕು. ಸ್ಲೈಡ್ ಟೆಸ್ಟ್ ಅಂತಲೇ ಕರಿತೀವಿ ಇದನ್ನ. ಹಿಂಗೆ ಮಾಡ್ತಾ ಬರಬೇಕು. ನಿಮ್ಮ ಬೆರಳು ಕೂದಲು ಮೇಲೆ ನೀಟಾಗಿ ಜಾರಿದ್ರೆ, ಯಾವುದೇ ರೀತಿ ತಡೆ ಇಲ್ಲದೆ ಸ್ಮೂತಾಗಿ ಜಾರಿದ್ರೆ ನಿಮ್ಮ ಕೂದಲು ಹೈ ಪೋರೋಸಿಟಿ ಲೆವೆಲ್ ಇದೆ, ಅಂದರೆ ನಿಮ್ಮ ಕೂದಲು ತುಂಬ ಚೆನ್ನಾಗಿದೆ ಅಂತ ಇದ್ರರ್ಥ. ನೆಕ್ಸ್ಟು ನಿಮ್ಮ ಬೆರಳನ್ನ ಕೂದಲು ಮೇಲೆ ಜಾರಿಸಿದಾಗ ಅಲ್ಪ ಸ್ವಲ್ಪ ತಡ್ದಂಗಾದ್ರೆ ನಿಮ್ಮ ಕೂದಲಿನ ಆರೋಗ್ಯ, ಅಂದರೆ ನಿಮ್ಮ ಹೇರ್ ಪೋರೋಸಿಟಿ ಮಧ್ಯಮ ಭಾಗದಲ್ಲಿದೆ, ಅಂದರೆ ಮಿಡಲಲ್ಲಿದೆ ಅಂತ ಅರ್ಥ. ನೆಕ್ಸ್ಟು ನಿಮ್ಮ ಬೆರಳಿನಿಂದ ಕೂದಲನ್ನ ಜಾರಿಸಿದಾಗ ಅದು ತಡ್ದಂಗಾದ್ರೆ, ಅಂದರೆ ರೆಸಿಸ್ಟೆನ್ಸಿ ಇದ್ದರೆ ಅದು ಈಸಿಯಾಗಿ ಜಾರ್ಲಿಲ್ಲ, ಹೆಚ್ಚು ತಡೆದಿದೆ ಅಂತಾದರೆ ನಿಮ್ಮ ಕೂದಲು ಲೋ ಪೋರೋಸಿಟಿಲಿದೆ, ಅಂದರೆ ನಿಮ್ಮ ಕೂದಲು ತೊಂದರೆಯಲ್ಲಿದೆ, ನಿಮ್ಮ ಕೂದಲ ಆರೋಗ್ಯ ಚೆನ್ನಾಗಿಲ್ಲ ಅಂತ ಅರ್ಥ. ಇನ್ನೊಂದು ಮೆಥಡು ವಾಟರ್ ಟೆಸ್ಟಿಂಗ್ ಮೆಥಡು. ಅದನ್ನ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಒಂದು ಗಾಜಿನ ಬಾಟ್ಲು ತಗೊಳ್ಳಿ, ಅದನ್ನ ಚೆನ್ನಾಗಿ ತೊಳ್ಕೊಂಡು ಅದ್ರ ತುಂಬ ನೀರು ತುಂಬಿಸ್ಕೊಳ್ಳಿ. ನೀರು ಅಳ್ಳಾಡಬಾರ್ದು, ಸ್ವಲ್ಪ ಹೊತ್ತು ಹಾಗೆ ಇಡಿ. ಒಂದು 2-3 ಲೇಯರಷ್ಟು ಕೂದಲನ್ನ ಕಟ್ ಮಾಡ್ಕೊಳ್ಳಿ. ಕೂದಲು ಡ್ರೈ ಆಗಿರಬೇಕು, ಆ ಕೂದಲು ತೇವಾಂಶ ಇರಬಾರ್ದು. ಆ ಕೂದಲನ್ನ ಆ ಬಾಟಲ್ ಒಳಗಡೆ ಹಾಕಿ. ಆ ಕೂದಲೇನಾದರೂ ಮೇಲ್ಗಡೆ ತೇಲ್ತಾ ಇದ್ರೆ ನಿಮ್ಮ ಕೂದಲು ಲೋ ಬೋರೋಸಿಟಿಲಿದೆ, ಅಂದರೆ ಕೂದಲಿನ ಆರೋಗ್ಯ ಚೆನ್ನಾಗಿಲ್ಲ ಅಂತ ಅರ್ಥ. ನಿಮ್ಮ ಕೂದಲು ಬಾಟಲಿನ ಮಧ್ಯಭಾಗದಲ್ಲಿದ್ದರೆ ಮೀಡಿಯಂ ಬೋರೋಸಿಟಿ, ಅಂದರೆ ತೇವಾಂಶನ ಈಸಿಯಾಗಿ ಅಕ್ಸೆಪ್ಟ್ ಮಾಡುತ್ತೆ, ಮಧ್ಯಭಾಗದಲ್ಲಿದೆ ನಿಮ್ಮ ಕೂದಲಿನ ಆರೋಗ್ಯ ಅಂತ. ಮತ್ತು ನಿಮ್ಮ ಕೂದಲು ಬಾಟಲಿನ ತಳಭಾಗದಲ್ಲಿದ್ದರೆ ನಿಮ್ಮ ಕೂದಲ ಆರೋಗ್ಯ ಚೆನ್ನಾಗಿದೆ ಅಂದರೆ high porosity, ನಿಮ್ಮ ಕೂದಲಿನ ಆರೋಗ್ಯ ಚೆನ್ನಾಗಿದೆ ಅಂತ ಅದರ ಅರ್ಥ. ಇದಿಷ್ಟು ನಾವು ಹೇಗೆ ಮನೆಯಲ್ಲೇ ನಮ್ಮ ಕೂದಲಿನ ಆರೋಗ್ಯದ ಬಗ್ಗೆ, ಅಂದರೆ ನಮ್ಮ ಕೂದಲು ಆರೋಗ್ಯವಾಗಿದೆಯಾ ಏನು ಅಂತ ನಾವೇ ಈಸಿಯಾಗಿ ಟೆಸ್ಟ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ನಿಮ್ಗೆ ಒಂದೇ ಸಲಕ್ಕೆ ರಿಸಲ್ಟ್ ಗೊತ್ತಾಗಲ್ಲ, ನೀವು ಅಗೇನ್ ಆ್ಯಂಡ್ ಅಗೇನ್ ಅದನ್ನ ಟೆಸ್ಟ್ ಮಾಡ್ತಾ ಇದ್ರೆ ನಿಮಗೆ ಅದು ಅನುಭವಕ್ಕೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನೀವು ಲೈಕು ಕಮೆಂಟ್ ಮಾಡಿದ್ರೆ ನನಗೆ ಇನ್ನೂ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ ಮತ್ತು ನನಗೆ ಸಂತೋಷನೂ ಆಗುತ್ತೆ. ಹಾಗಾಗಿ ನೀವು ನನಗೆ ಲೈಕ್ ಮಾಡಿದ್ರೆ, ಕಮೆಂಟ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ ಮತ್ತು ಸಂತೋಷ ಆಗುತ್ತೆ. ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋ ಮಾಡಬೇಕು ಅನ್ನೋ ಇಂಟ್ರೆಸ್ಟು ನನಗೆ ಬರುತ್ತೆ. ಮತ್ತು ಈ ಕೂದಲಿಗೆ ಸಂಬಂಧಪಟ್ಟಂಥ ಇನ್ನೂ ಹೆಚ್ಚಿನ ಹೆಚ್ಚಿನ ವೀಡಿಯೋಸ್ನ ನಾನು ಮಾಡೋಕ್ಕೆ ಪ್ರಯತ್ನಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಹೀಗೆ ನನ್ನ ಪ್ರೋತ್ಸಾಹಿಸ್ತಾ ಇರಿ, ನನ್ನ ವೀಡಿಯೋನ ನೋಡ್ತಾ ಇರಿ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.